ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಹಾವೇರಿ ಜಿಲ್ಲೆ K R S party ಜಿಲ್ಲಾ ಸೆಕ್ರೆಟರಿ. ಜುಲೈ ಹತ್ತರಂದು ನಾವೊಂದು ದೊಡ್ಡ ಸ್ಟ್ರೈಕ್ ಮಾಡಿದ್ವಿ, ಪ್ರತಿಭಟನೆ, ಬೃಹತ್ ಪ್ರತಿಭಟನೆ. ಮೈಸೂರಲ್ಲಿ ಮೂಡ ಹಗರಣ ಬಗ್ಗೆ ಬೃಹತ್ ಪ್ರತಿಭಟನೆ ಮಾಡಿದ್ವಿ. ಆ ದಿನ ನಮ್ಮನ್ನ ಜೈಲಿಗೂ ಕರ್ಕೊಂಡು ಹೋಗಲಾಯಿತು. ನಮ್ಮನ್ನ ರಿಸರ್ವ್ ವ್ಯಾನು ಮತ್ತು ಸುಮಾರು ಒಂದು ನಾಲ್ಕೈದು ರಿಸರ್ವ್ ವ್ಯಾನು ಮತ್ತು ಜಿಲ್ಲಾಧಿಕಾರಿಗಳು ಆ ದಿನ ನಾವು ಅರ್ಜಿ ಕೊಟ್ಟಿರುವಂಥದ್ದು ತಿರಸ್ಕರಿಸಿ ನಮ್ಮನ್ನ ನಮ್ಮ ಪ್ರೊಟೆಸ್ಟನ್ನು ಮೊಟಕುಗೊಳಿಸಿ ನಮ್ಮನ್ನ ಜೈಲುಗಳಿಗೆ ತಗೊಂಡೋಗಿ ಹಾಕಲಾಯಿತು ಒಂದಿನ ಮಟ್ಟಿಗೆ. ಯಾಕೆಂದರೆ ಸಿದ್ದರಾಮಯ್ಯನವರ ಆದೇಶ ಇದ್ದಿದ್ದರಿಂದ ಅವರು ಈ ಥರ ಮಾಡಿದರು. ಆದರೆ ನಮಗೆ ಇವಾಗ ಅವತ್ತು ಮಾಡಿರೋ ನಮ್ಮ ಕೆಲಸದ ಮೇಲೆ ಇವತ್ತು ಪ್ರತಿಫಲ ದಿನೇ ದಿನೇ ಕಾಣ್ತಾ ಇದೆ. ಮೂಡ ಹಗರಣ ಬಗ್ಗೆ ಐದು ಸಾವಿರ ಕೋಟಿದು ನಾವು ಐದು ಸಾವಿರ ಕೋಟಿದು ಪ್ರೊಟೆಸ್ಟ್ ಮಾಡಿದ್ವಿ. ಈಗ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಅಂತ ಈಗ ಮುನ್ನೂರು ಕೋಟಿದು ಕಂಡು ಬಂದಿದೆ. ಇನ್ನೂ ಇದರ ಕೈ ಕೆಳಗಡೆ ಎಷ್ಟು ಜನ ಇದ್ದಾರೆ, ಇದರಲ್ಲಿ ಎಷ್ಟು ಜನ ಪಾಲ್ಗೊಂಡಿದ್ದಾರೆ, ಎಷ್ಟು ಜನ ಕರಪ್ಷನ್ ಮಾಡಿದ್ದಾರೆ, ಎಷ್ಟು ಜನ ಗಾರೆ ಕೆಲಸದವರು ಕೋಟಿ ಕೋಟಿ ದುಡಿದಿದ್ದಾರೆ, ಒಂದೊಂದೇ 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 ಆಚೆ ಬರ್ತಾ ಇದೆ. ಇ ಡಿ ರೈಡು ಸ್ಟಾರ್ಟ್ ಆಗಿ ಈಗ ಸುಮಾರು ದಿನ ಆಯ್ತು ಈಗ. ಮತ್ತು ಪ್ರಾಸಿಕ್ಯೂಷನ್ ಬಗ್ಗೆ ಸುಮಾರು ಜನ ರಾಜ್ಯಪಾಲರಿಗೆ ವಿರೋಧ ಮಾಡಿ ರಾಜ್ಯಪಾಲರು ಕಾನೂನು ವಿರುದ್ಧ ಮತ್ತು ಅವರು ಸಂವಿಧಾನ ವಿರುದ್ಧ ನಡ್ಕೊತ ಇದ್ದಾರೆ ಅಂತ ಹೇಳಿ ಸುಮಾರು ಜನ ಪ್ರೊಟೆಸ್ಟ್ ಮಾಡಿದ್ರಿ. ಅದು ನಿಮಗೆ ಯಾವ ಥರ ನ್ಯಾಯ, ಯಾವ ಥರ ಸಮಂಜಸ ಆಯಿತು, ನಿಮಗೆ ಯಾವ ಥರ ಮನಸ್ಸಿಗೆ ಖುಷಿ ಆಯಿತೋ ಗೊತ್ತಿಲ್ಲ. ಆಗಿರೋ ಕೆಲಸ ಒಳ್ಳೆಯದೇ. ಈ ಭ್ರಷ್ಟ ಸರ್ಕಾರಗಳು ನಿಮ್ಮನ್ನೂ ದಾರಿ ತಪ್ಪಿಸಿ ತಾವೂ ದಾರಿ ತಪ್ಪಿ, ಈಗ ಅವ್ರು ದಾರಿ ತಪ್ಪಿದ್ದು ಆ ಫಲ ಉಣ್ಬೇಕಲ್ಲ, ಅದು ಉಣ್ಣಕ್ಕಾಗಲ್ಲ ಈಗ. ಯಾಕೆಂದ್ರೆ ಹಿಂದಿಲಿ ಒಂದು ಗಾದೆ ಮಾತಾಡ್ತಾರೆ, ಕಾನೂನು ಕಾ ಹಾತ್ ಬಹುತ್ ಲಂಬಾ ಅಂತ ಹೇಳಿ. ಕಾನೂನಿನ ಕೈಗಳು ಭಾಳ ಉದ್ದ ಇದಾವೆ ಅಂತೇಳಿ ಎಂದಾದರೂ ತಗಲಾಕಬೇಕು. ಭ್ರಷ್ಟರು ಅಂದಮೇಲೆ ಎಂದಾದ್ರು ತಗಲಾಕಬೇಕು. ನಾವು ಮಾಡಿರೋ ಕೆಲಸ ನಮ್ಗೆ ಹೆಮ್ಮೆ ಇದೆ, ಅದರಿಂದ ನಮಗೆ ಜಯ ಸಿಗುತ್ತೆ ಅಂತ ನಮಗೆ ಕಾನ್ಫಿಡೆಂಟ್ ಇದೆ. ಈಗಾಗಲೇ ಮುನ್ನೂರು ಕೋಟಿದು ಹೊರಗಡೆ ಬಂದಿದೆ. ಇದರಲ್ಲಿ ಯಾರ್ಯಾರಿದ್ದಾರೆ, ಯಾವ್ಯಾವ ಪಕ್ಷದಲ್ಲಿದ್ದಾರೆ, ಬಿ ಜೆ ಪಿ ಅವರು ಇದ್ದರೆ ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ಯಾವ ಪಕ್ಷದವ್ರು ಇದ್ದರೂ ನಮಗೆ ಬೇಕಾಗಿರೋದು ನ್ಯಾಯ. ನಮಗೆ ಯಾವ ಥರ ನ್ಯಾಯ ಬೇಕು? ಈ ಮೂಡ ಹಗರಣಗಳು ಮತ್ತು ಇತ್ಯಾದಿ ಇತ್ಯಾದಿ ಕರಪ್ಷನ್ ಮಾಡುವಂಥ ಹಗರಣಗಳು ಎಲ್ಲರನ್ನೂ ಎಲ್ಲರನ್ನೂ ಜೈಲಿಗೆ ಹೋಗ್ಬೇಕು. ರಾಜಕೀಯ ಒಂದು ಸುದೃಢವಾಗಿ ಒಳ್ಳೆ ರಾಜಕೀಯ ಇರಬೇಕು. ಇಲ್ಲಿ ಪ್ರಾಮಾಣಿಕ ಇರುವಂಥ ಜನಾಂಗ ಮತ್ತು ಪ್ರಾಮಾಣಿಕ ಇರುವಂಥ ಯುವಕರು ಈ ರಾಜಕೀಯದಲ್ಲಿ ತೊಡಗಬೇಕು. ಸಿಸ್ಟಮನ್ನು ಬಿಡುಗಡೆ ಮಾಡಿದರೆ ಯಾವುದೇ ಸ್ಟೇಟ್ ಆಗಲಿ ಅಥವಾ ಯಾವುದೇ ಗ್ರಾಮಗಳು ಆಗಲಿ ನೂರು ರೂಪಾಯಿ ಬಿಡುಗಡೆ ಮಾಡಿದರೆ ಅದರಲ್ಲಿ ಬರೀ ಹದಿನೈದು ರೂಪಾಯಿ ಮಾತ್ರ ಬಡವರಿಗೆ, ಜನರಿಗೆ ಸೌಕರ್ಯಗಳು ತಲುಪುವಂಥದ್ದು. ಅಂದರೆ ಇನ್ನು ಎಂಬತ್ತೈದು ಪರ್ಸೆಂಟು ಎಂ ಸ್ಥಳೀಯ ಅಧಿಕಾರಿಗಳಾಗಲಿ ಈ ಥರ ಎಲ್ಲ ಕರಪ್ಷನ್ನಲ್ಲಿ ತಿಂದು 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 ಆ ದುಡ್ಡನ್ನ ಜನರ ಕೈ ಸಿಗಂಗೆ ಮಾಡಲ್ಲ, ಅದರ ಅಭಿವೃದ್ಧಿ ಕಾಣಲ್ಲ. ಯಾರೋ ಮನೆ ಕಟ್ಕೋಬೇಕು ಅಂತ ಸುಮಾರು ವರ್ಷದಿಂದ ಗುದ್ದಾಡ್ತಾ ಇರ್ತಾನೆ, ಅವನಿಗೆ ಮನೆ ಸ್ಯಾಂಕ್ಷನ್ ಆಗಲ್ಲ. ಯಾವುದೋ ಮನೆ ಬಾಗಿಲಿಗೆ ಕೊಚ್ಚೆ ಮೋರಿ ಹರಿದು ಹೋಗ್ತಾ ಇರುತ್ತೆ, ಆ ಮೋರಿ ಸ್ಯಾಂಕ್ಷನ್ ಆಗಲ್ಲ. ಆ ಮೋರಿ ಸ್ಯಾಂಕ್ಷನ್ ಆಗಿಲ್ಲ ಅಂದರೆ ಆ ಗಲೀಜು ಆ ಓಣಿನೇ ನಿಂತಿರುತ್ತೆ. ಅವನು ಅದರಿಂದ ಕಾಯಿಲೆ ಬಿದ್ದು ಹಾಸ್ಪಿಟ್ಲಿಗೆ ಹೋಗ್ತಿರ್ತಾನೆ. ನಮ್ಮಲ್ಲಿ ಗೊತ್ತಲ್ಲ ಹಾಸ್ಪಿಟ್ಲ್ ಹೆಂಗಿದಾವೆ ಅಂತೇಳಿ. ಸುಮ್ಮನೆ ಒಂದು ಚೀಟಿ ಬರೆಯೋದು, ಆ ಮೆಡಿಷನ್ ಬರ್ದು ಕಳ್ಸೋದು. ಅದು ಓದೋಕ್ಕೂ ಬರಲ್ಲ ನಮ್ಮ ಜನಕ್ಕೆ. ಅಲ್ಲಿ ಮೆಡಿಷನ್ ಅಂಗಡಿಗೆ ಹೋದರೆ ನೂರೈವತ್ತು ಇನ್ನೂರು ರೂಪಾಯಿ ಒಂದೊಂದು ಸೀಟು. ಅಂದರೆ ಒಂದು ಟ್ಯಾಬ್ಲೆಟಿಗೆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಐದು ರೂಪಾಯಿ ಈ ಥರ ಖರ್ಚು. ಅದು ಒಂದು ವಾರಕ್ಕೆ ಏನೇ ಇಲ್ಲ ಅಂದರೆ ಒಂದು ಐದುನೂರು ಆರುನೂರು ರೂಪಾಯಿ ಖರ್ಚಾಗುತ್ತೆ. ಈ ಥರದ್ದು ಏನಾದರೂ ಮೆಡಿಷನ್ಗಳು ಫ್ರೀ ಬರೋಂಥದ್ದು. ಈಗ ಒಂದು ಹೆಂಗೆ ಅಂದರೆ, ಶೋರೂಮಲ್ಲಿ ಒಬ್ಬ ಗಾಡಿ ತಗೊಂಡ್ರೆ ಒಂದೇ ಸಾರಿ ತಗೊಳ್ಳೋದು, ಪೇರ್ ಪಾರ್ಟ್ಸು ಪದೇ ಪದೇ ತಗೊಂತಾನೆ. ಹಂಗಾಗಿ ಪೇರ್ ಪಾರ್ಟ್ಸ್ಗಳು ಮಾರಿ ಮಾರಿ ಒಳ್ಳೆ ಕಾಸು ಮಾಡ್ತಾರೆ. ಈ ಥರ ನೀವು ಹಾಸ್ಪಿಟ್ಲಿಗೆ ಹೋದರೆ ಒಂದು ಸರಿ ಇಂಜೆಕ್ಷನ್ ಮಾಡ್ತಾರೆ, ಎಂಟ್ರೆನ್ಸ್ ಫೀಸು ಏನೋ ಅದು ಇದು ಅಂತ ಒಂದು ಇನ್ನೂರು ಮುನ್ನೂರು ರೂಪಾಯಿ ಹಾಕ್ತಾರೆ. ಇನ್ನು ರಿಟರ್ನ್ ಮೆಡಿಸಿನ್ ಖರ್ಚುಗಳು ಐತಲ್ಲ, ಐದು ಸಾವಿರ, ಆರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ನಿರಂತರವಾಗಿ ಬರ್ತಕ್ಕಂಥದ್ದು. ಆಮೇಲೆ ಈ ಥರದ್ದು ಸಿಸ್ಟಮ್ಗಳು ಏನಿದೆ, ಈ ಥರ ಕರಪ್ಷನ್ ಮಾಡೋದ್ರಿಂದ ಈ ಥರ ಕರಪ್ಟ್ ಮಾಡ್ತಾರೆ ಅಂತಲೇ ಕೆಲವೊಂದು ಕಂಪ್ನಿಗಳು ಇವರಿಗೆ ಬೆಂಬಲ ಕೊಡ್ತಿರ್ತವೆ. ಯಾರಿಗೆ? ರಾಜಕಾರಣಿಗಳಿಗೆ. ಯಾಕೆ ಬೆಂಬಲ ಕೊಡ್ತಿರ್ತವೆ ಅಂದರೆ, ಇವ್ರು ಕರಪ್ಟ್ ಮಾಡಿ ಮಾಡ್ದಂಗೆ ಸಿಸ್ಟಮ್ ಒಂದು ಸ್ವಲ್ಪ ಕೆಟ್ಟದಾಗಿರುತ್ತೆ, ಮತ್ತು ಸ್ವಲ್ಪ ಎಡವಟ್ಟಾಗಿರುತ್ತೆ. ಮತ್ತು ಎಡವಟ್ಟಾದ ಮೇಲೂ ಕೂಡ ಇವ್ರದ್ದು ಬೇಳೆ ಬಂಡವಾಳ ನಡೀತಾ ಇರುತ್ತೆ. ಈಗ ಆಲ್ರೆಡಿ ನೀವು ನೋಡ್ತಾ ಇರೋಂಗೆ ಈಗ ಮೊಬೈಲ್ ಕರೆನ್ಸಿ ತಿಂಗಳ ಕೆಲವರು ಮುನ್ನೂರು ಹಾಕ್ಸ್ತಾರೆ, ಮುನ್ನೂರೈವತ್ತು ಹಾಕ್ಸ್ತಾರೆ, ಕೆಲವರು ನಾನ್ನೂರು ಹಾಕ್ಸ್ತಾರೆ, ಕೆಲವರು ಮೂರು ತಿಂಗಳದ್ದು ಎಂಟುನೂರು, ಎಂಟುನೂರೈವತ್ತು ಈ ಥರ ದುಡ್ಡುಗಳು ಹಾಕ್ಸ್ತಾ ಇರ್ತಾರೆ. ಇವೆಲ್ಲ ಏನಕ್ಕೆ ಏರ್ತಾ ಇದೆ ಅಂದರೆ ಎಲ್ಲ ಅವ್ಯವಸ್ಥೆ, ಎಲ್ಲ ಅವ್ಯವಸ್ಥೆ. ಇನ್ಕಮಿಂಗ್ ಕ್ಯಾಟಗರಿ ಇಲ್ಲ, ಔಟ್ ಗೋಯಿಂಗ್ ಕ್ಯಾಟಗರಿ ಇಲ್ಲ, ಎಲ್ಲ ಒಂದೇ ಕ್ಯಾಟಗರಿ ಮಾಡಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಅಲ್ಲಿ ಕೇಂದ್ರದಲ್ಲಿ ಕುಂತವನು ಅಯ್ಯಪ್ಪ, ಅವ್ನು ನೋಡಿದ್ರೆ ದೊಡ್ಡದಾಗಿ ಬ್ಲೇಡ್ ಆಗ್ತಾವನೆ. ಇಲ್ಲಿ ಕೂತಿರೋರು ಹೋಗ್ಲಿ ಅವ್ನು ಬ್ಲೇಡ್ ಆಗ್ತಾನೆ ಅಂತ ಇವರಾದ್ರೂ ಸ್ವಲ್ಪ ಕಂಟ್ರೋಲ್ ಮಾಡುವಾಗಿತ್ತು. ಈ ಅಪ್ಪನೂ ಬ್ಲೇಡ್ ಆಗ್ತಾವ್ರೆ. ಯಾರು ನಂಬ್ತೀರಾ? ಫಿಫ್ಟಿ ಫಿಫ್ಟಿ ಸಿ ಎಮ್ ಅಂತ ಹೇಳಿ ನಾವು ಪ್ರೊಟೆಸ್ಟ್ ಮಾಡಿದ್ದು, ನಮ್ಮನ್ನ ಮೊಟಕುಗೊಳಿಸಿ ನಮ್ಮನ್ನ ತಗೊಂಡೋಗಿ ಜೈಲಿಗೆ ಹಾಕಿದ್ರಲ್ಲ, ಈಗ ಅವ್ರನ್ನೂ ತಗೊಂಡು ಹೋಗ್ತಾರೆ. ಸ್ವಲ್ಪ ದಿನದಲ್ಲಿ ನೋಡ್ಕೊಂತ ಇರ್ರಿ, ನಾವು ಹೇಳಿದ್ದು ಸುಳ್ಳಾಗಲ್ಲ. ಯಾಕೆಂದರೆ ದಿನ ಇವರ ಭವಿಷ್ಯವಾಣಿಗಳನ್ನ ನಾವು ನೋಡ್ತಾ ಇರ್ತೀವಿ, ಎಲ್ಲಿ ಯಾವ ಹಗರಣ ಎಷ್ಟಾಯಿತು, ಎಸ್ ಸಿಗಳಿಗೆ ಎಷ್ಟು ಕೊಟ್ಟರು, ಎಸ್ ಟಿಗಳಿಗೆ ಎಷ್ಟು ಕೊಟ್ಟರು. ನಾವು ಎಸ್ ಸಿ ಎಸ್ ಟಿಗಳು ಜನಾಂಗ ಅಂತ ಹೇಳಿ ಈಗ ನಾವು ಏನು ಅಭಿವೃದ್ಧಿ ಹೊಂದಿದ್ದೀವಿ, ನಾವು ಹೇಗಿದ್ದೀವಿ, ನಮ್ಮ ಎಸ್ ಸಿ ಆಗಿರಲಿ ಎಸ್ ಟಿ ಆಗಿರಲಿ ಸ್ವಲ್ಪ ಗಮನಿಸ್ಬೇಕು. ರಾಜಕೀಯ ಯಾರಾದರೂ ರಾಜಕೀಯ ಮಾಡ್ತಾರೆ, ಆದರೆ ನಮ್ಮನ್ನು ಯಾರು ಜೋಪಾನ ಮಾಡ್ತಾರೆ ಅವ್ರಿಗೆ ನಾವು ಮತ ಕೊಡಬೇಕಾಗತ್ತೆ. ನಮ್ಮ ಅಭಿವೃದ್ಧಿ ಯಾರು ನೋಡ್ತಾರೆ ಅವರಿಗೆ ನಾವು ಮತ ಕೊಡಬೇಕಾಗತ್ತೆ. ಇಲ್ಲಿ ಸುಮ್ಮನೆ ಯಾವ ಅಭಿವೃದ್ಧಿನೂ ಇಲ್ಲ.
ಸುಮ್ಮನೆ ಅದು ಪೆಂಡಿಂಗ್ ಇದೆ, ಇದು ಪೆಂಡಿಂಗ್ ಇದೆ, ಆ ಕಾಂಟ್ರಾಕ್ಟ್ರು ಅವ್ರು ಹೇಳ್ತಾರೆ ಇಲ್ಲ ನಮಗೆ ಬರೀ ಹದಿನೈದು ಪರ್ಸೆಂಟ್ ಮಾತ್ರ ಸ್ಯಾಂಕ್ಷನ್ ಆಗಿದೆ ಇವತ್ತಿನವರೆಗೂ, ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಸ್ಯಾಂಕ್ಷನ್ ಆಗಿದೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ನಮಗೆ ಕಾಂಟ್ರಾಕ್ಟ್ ದುಡ್ಡು ಸ್ಯಾಂಕ್ಷನ್ ಆಗಬೇಕು ಅಂತಾರೆ. ಕಾಂಟ್ರಾಕ್ಟ್ರಿಗೆ ದುಡ್ಡು ಸ್ಯಾಂಕ್ಷನ್ ಆಗದೆ ಯಾವ ಕೆಲಸನೂ ಆಗೋದಿಲ್ಲ. ಅವರು ನಲ್ವತ್ತು ಪರ್ಸೆಂಟ್ ತಿಂದರು, ಇವರು ಐವತ್ತು ಪರ್ಸೆಂಟ್ ತಿಂದರು. ಅಂದರೆ ಈಗ ಒಬ್ಬ ಹಿಂದೆ ಒಂದು ಕತೆ ಹೇಳೋರು, ನಾನು ನಿಮ್ಮೂರಲ್ಲಿ ಆರಿಸಿ ಬಂದೀನಿ ಎರಡು ಮೂರು ಸರಿ, ನಾನೇನೋ ಲಂಚ ತಿಂದೆ, ಏನೋ ಲೂಟಿ ಮಾಡಿಬಿಟ್ಟೆ, ಇನ್ಮೇಲೆ ತಪ್ಪಾಯಿತು, ನಾನು ಇನ್ಮೇಲೆ ಆ ಥರದ್ದು ಏನೋ ಮಾಡಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಕೇಳಿ ಅವನು ಮತ್ತೆ ಗೆದ್ದು ಮತ್ತೆ ಅದೇ ಕೆಲಸ ಮಾಡ್ತಾನೆ. ಈಗ ಹೆಂಗಾಗಿದೆ ಅಂದರೆ ಅವನ ಮೇಲೆ ವಿರೋಧ ಮಾಡಿ ಇವರು ಆಯ್ಕೆ ಮಾಡ್ಕೊಂಡ್ ಬಂದರು, ಎಷ್ಟೋ ನೂರ ಮೂವತ್ತೇಳು ಸೀಟ್ ಚಿಲ್ಲರೆ ಆಯ್ಕೆ ಬಂದರು. ಈಗ ಅವ್ರು ಗೆದ್ದು ಏನು ಮಾಡ್ತಾಯಿದ್ದಾರೆ, ಅವ್ರ ಕೆಲಸ ಇವ್ರು ಮಾಡ್ತಾಯಿದ್ದಾರೆ. ಯಾಕೆ ಆಡಳಿತ ಈಗ ಏನಾಗಿದೆ ಅಂದರೆ ಇವ್ರನ್ನ ಯಾರು ಹಿಡಿದು ಕೇಳೋರಿಲ್ಲ. ಅಷ್ಟೊಂದು ಸೀಟ್ಗಳು ಬಂದು ಜಾಸ್ತಿ ಬಲ ಜಾಸ್ತಿ ಆಯಿತು. ಬಲ ಜಾಸ್ತಿ ಆದಂಗೆ ಒಂದೊಂದೇ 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 ಅವರ ಆಟಗಳು ಅವ್ರ ಬಯಲಿಗೆ ಕಾಣ್ತಾಯಿದೆ. ಯಾಕೆಂದರೆ ಒಂದು ಮುಳ್ಳಿನ ಗಿಡ ಆದರೆ ಕಿತ್ತೊಗಿಬೋದು, ಈ ರೋಡುದ್ದ ಮುಳ್ಳಿನ ಗಿಡ ಆದರೆ ಯಾರು ಕಿತ್ತಾಕ್ತಾರೆ? ಅದಕ್ಕೋಸ್ಕರ ನೀವು ಜನರು ಮತ ಕೊಡೋವಂಥವ್ರು ಸ್ಥಳೀಯ ಪಾರ್ಟಿಗಳ್ನ ಸ್ವಲ್ಪ ಎತ್ತಿಡಿಬೇಕು. ಯಾಕೆಂದ್ರೆ ಸ್ಥಳೀಯರಾದರೆ ನೀವು ಹಿಡಿದು ಕೇಳ್ಬೋದು. ಈಗ ನ್ಯಾಷನಲ್ ಪಾರ್ಟಿಗಳು ನಿಮ್ಗೆ ಏನೋ ಬೇಡಿಕೆ ಕೊಡ್ತಾಯಿದ್ದಾರೆ, ಏನೋ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂದರು ಅವ್ರ ಹೈಕಮಾಂಡ್ ಕೇಳಬೇಕು, ಅವ್ರ ನಿರ್ಧಾರ ಬದಲಿ ಇರ್ತವೆ, ಅವರಿಗೆ ರೀಸನ್ ಏನು ಸೀಟ್ಗಳು ಬರಬೇಕು, ಮತ್ತು ಅವರ ಆಡಳಿತ ಏನಿದೆ ಅದು ಸದೃಢವಾಗಿರ್ಬೇಕು ಅಂತ ಹೇಳಿ ಅವರು ಇಷ್ಟು ಕಾಂಪೀಟ್ ಮಾಡ್ತಿರ್ತಾರೆ. ಅದರಲ್ಲಿ ನೀವು ನಮ್ಮ ಲೋಕಲ್ನವ್ರು ಬಲಿಪಶು ಆಗ್ತೀರಾ. ಯಾರ್ಯಾರೋ ಬಂದು ಆಚೆ ಕಡೆಯಿಂದ ದುಡಿಯೋರು ಇದ್ದಾರೆ, ನಮ್ಮವ್ರಿಗೂ ಒಂದು ದುಡಿಮೆ ಕೊಡೋಂಥ ಒಂದು ಧೈರ್ಯ ಮತ್ತು ಸ್ಥೈರ್ಯ ಕೊಡುವಂಥ ರಾಜಕಾರಣಿಗಳು ಬೇಕು. ಇಲ್ಲಿ ನಿಮಗೆ ತಿಂಗಳ ಎರಡು ಸಾವಿರ ಕೊಡ್ಬೋದು ನಿಮ್ಮ ಮನೆಗೆ, ಬೇಡ ಇನ್ನೂ ಒಂದು ಮೂರು ಸಾವಿರ ಹಾಕ್ಕೊಡ್ಬೋದು. ನಿಮಗೆ ತಿಂಗಳ ದುಡಿಮೆ ಕೊಡಿಸಿ. ಒಬ್ಬ ಗಾರೆ ಕೆಲ್ಸಕ್ಕೆ ಹೋಗೋನಿಗೆ ದಿನಕ್ಕೆ ಐದುನೂರು ರೂಪಾಯಿ ಐತೆ. ಏನು ಗಾರೆ ಕೆಲಸ ಹೆಲ್ಪರ್ಗೆ ಐದುನೂರು ರೂಪಾಯಿ ಐತೆ. ಒಬ್ಬ ಗಾರೆ ಕೆಲಸ ಮೇಸ್ತ್ರಿಗೆ ಎಂಟುನೂರಿಂದ ಸಾವಿರ ರೂಪಾಯಿ ಐತೆ. ಆ ಕೆಲಸಗಳ್ನ ಲೋಕಲ್ ಸ್ಥಳೀಯರು ಇರೋರಿಗೆ ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿದರೆ ಅನುಕೂಲ ಆಗುತ್ತೆ. ಸುಮಾರು ಜನ ಹಳ್ಳೀಲಿರೋಂಥವ್ರು ಊರು ಬಿಟ್ಟು ಹೋಗ್ತಿರ್ತಾರೆ. ಸುಮಾರು ಫ್ಯಾಕ್ಟ್ರಿಗಳಲ್ಲೆಲ್ಲ ನಮ್ಮವರಿಗೆ ಕೆಲಸಗಳೇ ಇಲ್ಲ. ಈ ಕೆಲವೊಬ್ರಿಗೆ ಹಿಂದಿ ಬರಲ್ಲ, ಕೆಲವೊಂದು ಜನಗಳಿಗೆ ಹೊರಗಿಂದ ಬಂದವರು ಹಿಂದಿ ಬರ್ತಿರಲ್ಲ. ಆಮೇಲೆ ಆ ಫ್ಯಾಕ್ಟ್ರಿಗೂ ಆ ಫ್ಯಾಕ್ಟ್ರಿ ಜನರಿಗೂ ಮತ್ತು ಆ ಫ್ಯಾಕ್ಟ್ರಿ ಓನರ್ಗಳು ಸೆಟ್ಟಾಗಿರುತ್ತೆ. ಹಾಗಾಗಿ ನಾವು ಮೊದಲು ನಮ್ಮ ಜನರಿಗೆ ಒಂದು ಸ್ಕಿಲ್ಲು, ನಮ್ಮ ಕನ್ನಡಿಗರಿಗೆ ಒಂದು ಬೆಲೆ. ಯಾಕೆಂದರೆ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಹೇಳಿ ನಾವು ನಮ್ಮಲ್ಲಿರೋ ಊಟ ಕಳ್ಕೊಳಕ್ಕಾಗಲ್ಲ. ನಮ್ಮ ಮನೆಯವರು, ನಮ್ಮ ಜನಾಂಗ, ನಮ್ಮ ಅನುಕೂಲತೆ, ನಮ್ಮ ರಾಜ್ಯದವರು ಎಲ್ಲ ಕನ್ನಡಿಗರು ಚೆನ್ನಾಗಿರ್ಬೇಕಂದ್ರೆ ಅವ್ರಿಗೊಂದು ಒಳ್ಳೆಯ ಶಿಕ್ಷಣ, ಒಳ್ಳೆಯ ಎಜುಕೇಷನ್ನು, ಒಳ್ಳೆಯ ಟ್ಯಾಲೆಂಟು ಮತ್ತು ಒಳ್ಳೆ ಸ್ಕಿಲ್ ಬೇಕು. ಸ್ಕಿಲ್ಲಿಗೆ ಒಂದು ಏನಾದರೂ ಒಂದು ಹೊಸ ಪರಿಹಾರಗಳು ಹುಡುಕ್ಬೇಕು. ತದನಂತರ ಅವರಿಗೆ ಒಂದು ಮಾನ್ಯತೆ ಬೇಕು. ಕನ್ನಡಿಗರು ಎಲ್ಲಿ ಹೋದರೂ ಒಂದು ಮಾನ್ಯತೆ ಬೇಕು. ಕನ್ನಡ ಶಿಕ್ಷಣವನ್ನು ಎತ್ತಿಡಿಬೇಕು. ಯಾಕೆಂದರೆ ಮಾತೃಭಾಷೆ ಕಲಿಲ್ದವನು ಬೇರೆ ಭಾಷೆದಲ್ಲಿ ನೀವು ಏನು ವರ್ಣನೆ ಕೊಟ್ಟರು ಅವನು ಏನು ಕಿತ್ತು ಗುಡ್ಡೆ ಹಾಕೋಕ್ಕಾಗಲ್ಲ. ಆದರೂ ದಿನೇ ದಿನೇ ಇಂಥ ಬಸ್ಟ್ ಭ್ರಷ್ಟರು ಹೊರಗೆ ಬಂದು ಬಿದ್ದಂಗೆ ಎಲ್ಲ ಸಮಾಜನೂ ಸರಿ ಹೋಗುತ್ತೆ. ಅದಕ್ಕೆ ಸಮಾಜದ ಜನರು ಮತ್ತು ನಮ್ಮಂಥ ಸ್ಥಳೀಯ ಪಾರ್ಟಿಗಳು, K R S party ನಮ್ಮಂಥವ್ರು ಇರೋವರೆಗೂ ಪ್ರಾಮಾಣಿಕತೆ ಇರುವಂಥವ್ರು ಇದನ್ನ ಸಾಧ್ಯ ಮಾಡೋಕ್ಕೆ ಸಾಧ್ಯ. ಜೈ ಹಿಂದ್, ಜೈ ಕರ್ನಾಟಕ.